ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ, ವಸುಧೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಸೃಷ್ಟಿಕರ್ತ ಲಿಂಗದೇವನನ್ನ ಎನ್ನ ಮನದಲ್ಲಿ ಪ್ರಾರ್ಥಿಸುತ್ತಾ, ಮಹಾಮಾನವತಾವಾದಿ ಮಂತ್ರಪುರುಷ ಸ್ತ್ರೀಕುಲ ಉದ್ಧಾರಕ ಗುರು ಬಸವಣ್ಣನವರನ್ನ ಎನ್ನ ಮನದಲ್ಲಿ ಪ್ರಾರ್ಥಿಸುತ್ತಾ, ಮಹಾಜಗದ್ಗುರು ಲಿಂಗಾನಂದ ಮಹಾಸ್ವಾಮೀಜಿಯವರನ್ನ ಎನ್ನ ಮನದಲ್ಲಿ ಪ್ರಾರ್ಥಿಸುತ್ತಾ, ವಿಶ್ವದ ಪ್ರಪ್ರಥಮ ಮಹಿಳಾ ಜಗದ್ಗುರು ಡಾಕ್ಟರ್ ಮಾತಾಜಿಯವರನ್ನ ಎನ್ನ ಮನದಲ್ಲಿ ಪ್ರಾರ್ಥಿಸುತ್ತಾ, ಇಂದು ಬಹಳ ನಮಗೆ ಸಂತೋಷ ಆನಂದ ಅನಿಸ್ತಾ ಇದೆ. ಇವತ್ತ ಗುರು ಬಸವಣ್ಣನವರ ಐಕ್ಯ ಮಂಟಪವನ್ನ ಮಾಡಿ ಗುರು ಬಸವಣ್ಣನವರ ಮೂರ್ತಿಯನ್ನ ಇಂಥ ಒಂದು ಪುಟ್ಟ ಗ್ರಾಮದಲ್ಲಿ ಅವರು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದು ನಮಗೆ ಬಹಳ ಸಂತೋಷ ಅನಿಸಿದೆ. ಇಂಥ ಈ ನಮಗ ನಿಮಗೂ ಎಲ್ಲರಿಗೂ ಕೂಡ್ಲಿಕ್ಕೆ ಕಾರಣಕರ್ತರಾಗಿರುವಂತಹ ಪೂಜ್ಯ ಬಸವಲಿಂಗ ಶರಣರವರಿಗೂ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪಾವನ ಸಾನ್ನಿಧ್ಯವನ್ನು ವಹಿಸಿದಂತಹ ಪರಮ ಪೂಜ್ಯ ಜಗದ್ಗುರು ಶ್ರೀ ಅನ್ನದಾನ ಭಾರತಿ ಅಪ್ಪಣ್ಣ ಮಹಾಸ್ವಾಮೀಜಿಯವರು, ಅಪ್ಪಣ್ಣ ಮನೋಮಠ ಅವರಿಗೂ ಮತ್ತು ಅದೇ ರೀತಿ ನಮ್ಮ ಪೂಜ್ಯರಾದಂತಹ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ವಿರಕ್ತೇಶಾನಂದ ಮಹಾಸ್ವಾಮೀಜಿಯವರು ವಿರಕ್ತ ಮಠ ಅವರಿಗೂ ಮತ್ತು ಇಲ್ಲಿವರೆಗೂ ಸಾಕಷ್ಟು ಚೆನ್ನಾಗಿ ಬಹಳ ಅದ್ಭುತವಾಗಿ ಒಬ್ಬರಿಗಿನ ಒಬ್ಬರು ಚೆನ್ನಾಗಿದ್ರು ಮಾತಾಡಿದ್ರು ಅವರಿಗೂ ಮತ್ತು ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಮತ್ತು ಇಲ್ಲಿ ನಡೆದಂತಹ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷರಿಗೂ ಪದಾಧಿಕಾರಿಗಳಿಗೂ ಆತ್ಮೀಯ ಶರಣ ತಂದೆ ತಾಯಿರೇ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಯಾಕಂದ್ರೆ ಈಗಾಗಲೇ ಸಾಕಷ್ಟು ಸಮಯವಾಗಿದೆ ನಮಗೆ. ನಿನ್ನೆ ನಾನು ಬೆಳಗ್ಗೆಯಿಂದ ಇವತ್ತು ಪೇಪರ್ದಲ್ಲೆಲ್ಲ ಬಂದಿದೆ ನೋಡಿದ್ರೆ ಅಂತ ತಿಳ್ಕೊಂಡಿದ್ವಿ. ಏನಂದ್ರೆ ಬೆಳಗ್ಗೆಯಿಂದ ಅಲ್ಲಿ ಓಡಾಟ ಮಾಡಿ ಅದು ತಕ್ಷಣವೇ ಸ್ವಾಮೀಜಿಯವರು ನಮ್ಗೆ ಕರೆದ್ರಲ್ಲ, ಪ್ರಭುಲಿಂಗರು ಶರಣರು ಕರೆದ್ರಲ್ಲ ಅಂತ ತಿಳ್ಕೊಂಡು ಹೇಳಿ ಅಲ್ಲಿಂದ ನಾನು ಬಂದಿವಿ. ರಾತ್ರಿ 12 ಗಂಟೆಗೆ ಬಂದಿದ್ ನಾವು. ರಾತ್ರಿ 12 ಗಂಟೆಗೆ ಬಂದು ನಮ್ಮ ಇವರು ಎಂಥವರು ಮಾರ್ಕಪ್ಪನಹಳ್ಳಿಯಲ್ಲಿ ಉಳ್ಕೊಂಡು ಮತ್ತೆ ಅಲ್ಲಿಂದ ಬೆಳಗ್ಗೆ ಎದ್ದು ಬೇಗನೆ ಸ್ನಾನ ಪೂಜೆ 9 ಗಂಟೆ ಆದ ತಕ್ಷಣ ಬರೀ ಫೋನ್ಗಳೇ ಫೋನ್ಗಳೇ. ಅವಾಗಿಂದು ನಾವು ಬಂದಿದ್ದು ಬಹಳ ಹೊತ್ತಾಯ್ತು. ಅದಕ್ಕಾಗಿ ಈಗ ಟೈಮು ಕೂಡ ಬಹಳಷ್ಟು ಆಗಿರೋದ್ರಿಂದ ಮತ್ತು ಚೆನ್ನಾಗಿ ಕಾರ್ಯಕ್ರಮ ಆಯ್ತು, ಬಹಳ ಯಶಸ್ವಿಯಾಗಿ. ಇಷ್ಟು ಪುಟ್ಟ ಗ್ರಾಮದಲ್ಲಿ ಎಲ್ಲರನ್ನ ಹೊಂದಿಸ್ಕೊಂಡು ಎಲ್ಲರ ಒಂದು ಪ್ರೀತಿ ವಿಶ್ವಾಸವನ್ನು ಗಳಿಸಿಕೊಂಡು ಎಂದರೆ ಲಿಂಗಾಯತ ಮಠ ಮಾಡಿದ್ದು ಸಾಮಾನ್ಯ ಅಲ್ಲ. ಇದನ್ನ ಬಹಳ ವಿಶೇಷವಾಗಿ ಅವರ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಅವರ ಕಾರ್ಯ ಉತ್ತರೋತ್ತರವಾಗಿ ಬೆಳೀಲಿ ಮತ್ತು ಲಿಂಗಾಯತ ಮಠ ವ್ಯಾಪಕವಾಗಿ ಬೆಳೀಲಿ, ಲಿಂಗಾಯತ ಮಠದಿಂದ ಬಸವ ತತ್ವವನ್ನ ವ್ಯಾಪಕವಾಗಿ ಪ್ರಚಾರ ಆಗ್ಲಿ ಅಂತ ತಿಳ್ಕೊಂಡು ಹೇಳಿ ನಾನು ತುಂಬ ಹೃದಯದಿಂದ ನಾನು ಹಾರೈಸಿ ಈಗ ನಾನು ಯಾವುದು ಈಗಾಗಲೇ ನೀವು ಸಾಕಷ್ಟು ವಿಚಾರಗಳನ್ನ ನೀವೆಲ್ಲ ಕೇಳಿದಿರಿ. ಅನ್ನದಾನೇಶ್ವರ ಸ್ವಾಮೀಜಿಯವರು ಹೇಳಿದ್ದಾರೆ ಮತ್ತು ಶಾಸ್ತ್ರಿಗಳು ಪಾಟೀಲ್ರು ಹೇಳಿದ್ದಾರೆ, ಶಾಸ್ತ್ರಿಗಳೆಲ್ಲರೂ ಹೇಳಿದ್ದಾರೆ ಅಂದಾಗ ಈಗ ನಾನು ಮತ್ತಿನ್ಯಾವಾಗಾದ್ರೂ ಬಂದಾಗ ನಾನು ಕೆಲವು ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಮತ್ತೆ ನಾನು ಪುನಃ ನಾಳೆ ಶಿವರಾತ್ರಿ ಇರೋದ್ರಿಂದ ನಾನು ಇವತ್ತು ರಾತ್ರಿ ಎಷ್ಟೊತ್ತಾದ್ರೂ ಮತ್ತೆ ನಾನು ಬೆಂಗಳೂರಿಗೆ ನಾನು ಹೋಗ್ಲೇಬೇಕು. ಅದಕ್ಕಾಗಿ ನಾನು ಜಾಸ್ತಿ ಸಮಯವನ್ನ ನಾವು ತೆಗೆದುಕೊಳ್ಳೋದಿಲ್ಲ. ಯಾಕಂದ್ರೆ ಬಸವ ತತ್ವ ಬಹಳ ವೈಶಿಷ್ಟ್ಯಪೂರ್ಣವಾದದ್ರಿ. ಯಾರು ಬಸವಣ್ಣನವರನ್ನ ನಂಬಿದಾರೋ ಅವರು ಕೆಟ್ಟವರಲ್ಲ, ಯಾರು ಕೆಟ್ಟವರಿದಾರೋ ಅವ್ರು ಬಸವಣ್ಣವ್ರು ನಂಬಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಮಾತನ್ನ ಲಿಂಗಾನಂದಪ್ಪಾಜಿಯವರು ಹೇಳ್ತಾ ಇದ್ರು. ನಿಜಕ್ಕೂ ಇವತ್ತ ಪ್ರಭುಲಿಂಗ ಶರಣರು ಬಹಳ ಸಂತೋಷದಿಂದ, ಬಹಳ ಎಷ್ಟು ನಿಷ್ಠೆಯಿಂದ ಅವರು ಪ್ರಾರ್ಥನೆ, ಪೂಜೆ ಮತ್ತು ಧ್ವಜಾರೋಹಣ ಎಲ್ಲ ವ್ಯವಸ್ಥಿತವಾಗಿ ಕಾರ್ಯಕ್ರಮವನ್ನ ಮಾಡ್ಕೊಂಡು ಬಂದಿದ್ದು ನೋಡಿದಾಗ ನನಗೆ ಏನ್ ನಾನು ಬೇರೆ ಯಾರ್ದಾರ ಕಾರ್ಯಕ್ರಮಕ್ಕೆ ಹೋಗಿದ್ದನೋ, ಏನು ನಮ್ದೇ ಕಾರ್ಯಕ್ರಮ ನಾವು ಮಾಡ್ತಾ ಇದೀವೋ ಅಂತ ಅನ್ನುವ ಭಾವನೆಯನ್ನ ನನಗೆ ಬಂತು. ಯಾಕೆ ಅಂದ್ರೆ ವಾತಾವರಣನೇ ಅಷ್ಟು ವೈಶಿಷ್ಟ್ಯ. ನಾನೀಗ ಮೊದಲ ಎಲ್ಲೂ ಹೋಗ್ತಿದ್ದಿಲ್ಲ, ಬರೀ ಪ್ರವಚನ ಪ್ರವಚನ ಪ್ರವಚನ, ಬರೀ ಪ್ರವಚನ. 40 ವರ್ಷದಿಂದ ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ಪ್ರವಚನಕ್ಕೆ ಹೋಗ್ತಾ ಇದೀವಿ. ಒಂದೊಂದ್ ತಾಸು ಎರಡೆರಡು ತಾಸು ಭಾಷಣ ಮಾಡ್ತಿದ್ದೆ. ಮೊದಲಂತೂ ನನಗಿಷ್ಟು ಸಂದಿಗ್ಧ ಆಗ್ಬಿಡ್ತಿತ್ರಿ. ಯಾರಾದ್ರೂ ಮಾತಾಜಿಯವ್ರು ಹೋದ ನಂತರ ಕರಿತಿದ್ರಲ್ಲ, ಕರೆದು ದಿವ್ಯ ಸಾನ್ನಿಧ್ಯನ ವಹಿಸ್ಬಿಡ್ತಿದ್ರು, ಕೂಡಿಸ್ಬಿಡ್ತಿದ್ರು. ಆಮೇಲೆ 5-10 ನಿಮಿಷದಲ್ಲೇ ಹೇಳ್ಬೇಕು ಅಂದ್ರೆ ನನಗೆ ಬಹಳ ಕಷ್ಟ ಆಗ್ತಿತ್ತು. ನನಗೆ ಏನ್ ಹೇಳ್ಬೇಕು, ನನಗೆ ಗಂಟೆಗಟ್ಟಲೆ ಪ್ರವಚನ ಮಾಡೋರು ನೀವು 5 ನಿಮಿಷ 10 ನಿಮಿಷ ಮಾಡ್ರಿ ಅಂದ್ರೆ ಬಹಳ ಕಷ್ಟ ಆಗ್ತಿತ್ತು. ಆದ್ರೆ ಮತ್ತೆ ಆಮೇಲೆ ಅದಕ್ಕೆ ನಾವೆಲ್ಲ ಹೊಂದ್ಕೊಂಡ್ ಬಿಟ್ವಿ. ಯಾಕಂದ್ರೆ ಹೆಂಗ ಪರಿಸ್ಥಿತಿ ಹೆಂಗಿರುತ್ತೋ ಹಂಗ ಮಾಡ್ಬೇಕು. ಯಾಕೆಂದ್ರೆ ಅವಾಗ ನಂಗೆ ಒಂದೊಂದು ಗಂಟೆ ಭಾಷಣ ಮಾಡೋದು ಟೈಮೂ ಸಿಗೋದಿಲ್ಲ ನನಗೆ. ಆ ನಂತರ ತುಂಬಾ ಕೆಲಸದ ಒತ್ತಡಗಳು, ಬಹಳಷ್ಟು ಕಾರ್ಯಕ್ರಮದ ಒತ್ತಡಗಳಿರೋದ್ರಿಂದ ಅದಕ್ಕಾಗಿ ನನಗೆ ಬಹಳ ಸಂತೋಷ ಅನಿಸ್ತು. ಶರಣ ಮೇಳದಲ್ಲಿ ಒಬ್ಬ ಇಲ್ಲಿ ಪ್ರಭುಲಿಂಗ ಶರಣರು ಬಂದು ಕರೆದಂತ ಸಂದರ್ಭದಲ್ಲಿ ಅಂತೂ ಇಲ್ಲಿ ಮಾಡ್ತಾ ಇದ್ದಾರಲ್ಲ ಅಂತ ನಮ್ಗೆ ಬಹಳ ಸಂತೋಷ ಆಯ್ತು. ಆದ್ರೆ ಏನ್ ಮಾಡಿದ್ರಿ, ನಾವು ಬೆಂಗಳೂರಿಗೆ ಇರ್ತೀವಿ, ಬೆಂಗಳೂರಿಂದ ಬರ್ಬೇಕು, ಹೇಗಾರ ಮಾಡ್ರಿ, ನೀವು ಬರ್ಲೇಬೇಕು ಅಂತ ತಿಳ್ಕೊಂಡು ಹೇಳಿ ತುಂಬಾ ಇದನ್ನ ಒತ್ತಾಯ ಮಾಡಿರೋದ್ರಿಂದ ಮತ್ತೆ ಆಗ್ಲಿ ಅಂತ ತಿಳ್ಕೊಂಡು ಬಂದ್ವಿ. ನಾಳೆ ಮತ್ತೆ ಅಲ್ಲಿ ನಾವು ಶಿವರಾತ್ರಿ ಕಾರ್ಯಕ್ರಮಕ್ಕೆ ನಾವು ಹೋಗ್ಬೇಕಾಗಿರೋದ್ರಿಂದ ಶರಣ ಬಂಧುಗಳೇ, ನೀವೆಲ್ಲ ಏನಂದ್ರೆ ಒಂದು ಕ್ಷಮಿಸ್ತ್ರಿ ಅಂತ ಅನ್ಕೊಂಡಿದ್ದೀನಿ. ಜಾಸ್ತಿ ಮಾತಾಡಲಿಕ್ಕೆ ನಂಗೆ ಆಗ್ತಾ ಇಲ್ಲ. ಯಾಕಂದ್ರೆ ಬೆಳಗ್ಗೆ ಒಂದ್ 4 ಇಡ್ಲಿ ಒಂದ್ 2 ಏನೋ 3 ಇಡ್ಲಿ ತಿಂದು ಬಂದವ್ರಿಗೆ ನಮ್ಗೆ ಇಷ್ಟೊತ್ತನ ನಮ್ಗೆ ಕೊಡ್ಬೇಕು ಅಂದ್ರೆ ಶುಗರ್, BP ಇವೆಲ್ಲ ಇರೋದ್ರಿಂದ ಬಹಳ ಕಷ್ಟ ಆಗ್ತದೆ. ಅದಕ್ಕಾಗಿ ನಾನು ಜಾಸ್ತಿ ಹೊತ್ತು ನಾನು ತೆಗೆದುಕೊಳ್ಳೋದಿಲ್ಲ. ಅದಕ್ಕಾಗಿ ನಾವು ಬೇಗ ಹೋಗ್ಬೇಕು, ಬೇಗ ಹೋಗ್ಬೇಕು ಅಂತ ಅನ್ಕೊಳ್ತಾ ಇದೀವಿ. ಆದ್ರೆ ಅನಿವಾರ್ಯ ಇರ್ತದ್ರಿ ಕಾರ್ಯಕ್ರಮ ಮಾಡುವವರಿಗೆ. ನಿಮಗೆ ಹೇಳ್ತೀನಿ, ಸಂಘಟನೆ ಮಾಡೋವರಿಗೆ ಅದ್ರ ಕಷ್ಟನೂ ನನಗೆ ಗೊತ್ತಿದೆ. ಯಾಕಂದ್ರೆ ನಾವು ಶರಣಮೇಳ, ಕಲ್ಯಾಣ ಪರ್ವ ಎಲ್ಲ ಬರೀ ಅದೇ ವರ್ಷ ಎಲ್ಲ ಅದೇ ಮಾಡ್ತಾ ಇರೋದ್ರಿಂದ ನಾವು ಎಲ್ಲರಿಗೂ ನಾವು ಹೊಂದ್ಕೊಂಡು ಹೋಗ್ಬೇಕಾಗತ್ತೆ, ಎಲ್ಲರಿಗೂ ಮಾಡ್ಲೇಬೇಕಾಗತ್ತೆ. ಒಬ್ರು ಕಸ ಗುಡ್ಸೋರ್ಗೂ ಸತ್ಕಾರ ಮಾಡಬೇಕು, ದೊಡ್ಡವರಿಗೂ ಮಾಡಬೇಕು, ಸಣ್ಣವರಿಗೂ ಮಾಡಬೇಕು. ನಾವು ಬರೀ ಅವ್ರು ಲಕ್ಷ ಕೊಟ್ಟರು ಅಂತ ಅವ್ರಿಗೆ ಒಬ್ರಿಗೆ ಮಾಡಿದ್ರೆ, 5,000 ಕೊಟ್ಟ ಯೋಚನೆ ಮಾಡ್ತಾರ, ಅವ್ರಿಗೆ 1 ಲಕ್ಷ ಕೊಟ್ಟವ್ರಂತ ಮಾಡ್ಯಾರ, ನಾನು 5,000 ಕೊಟ್ಟಿನಂತ ನಾವು ಮಾಡಿಲ್ಲ ಅಂತ ಅವ್ರು ಮತ್ತೆ ಏನಾರ ಗಲಾಟೆ ಮಾಡೋರೆ. ಇದಾಗ ಅದು ಆಗಿದ್ದು ಬಹಳ ಚೆನ್ನಾಗೇ ಇದೆ, ಬಹಳ ಅದ್ಭುತವಾಗಿ, ಬಹಳ ವಿಶೇಷವಾಗಿ ಇಂಥ ಒಂದು ಪ್ರಶಾಂತವಾದ ವಾತಾವರಣ. ಯಾಕೆಂದ್ರೆ ಇದನ್ನ ವಾತಾವರಣದಲ್ಲಿ ಎಷ್ಟು ಚೆನ್ನಾಗಿ ಎಲ್ಲ ಸುತ್ತು ಗಿಡ ಮರಗಳು ಹಸಿರು, ಇದನ್ನೆಲ್ಲ ನೋಡಿ ಬಹಳ ನಮಗೆ ಸಂತೋಷ ಅನಿಸ್ತು. ಲಿಂಗಾಯತ ಮಠ ಮಾಡಿದ ಹೆಸರು ಬಹಳ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಲಿಂಗಾಯತ ಮಠ ಅಂತ ಇಟ್ಕೊಂಡಿಟ್ಟು ಇಲ್ಲಿ ಕಾರ್ಯವನ್ನ ಮಾಡ್ತಾ ಇರೋದು. ರೋಡಿಗೆ ಏನಂದ್ರೆ ಬಸವಣ್ಣವರು ದರ್ಶನವನ್ನು ಮಾಡಿಕೊಂಡು ಭಕ್ತರೆಲ್ಲ ಹೋಗ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದನ್ನ ನಮಗೆ ಬಹಳ ಸಂತೋಷ, ಆನಂದ ಅನಿಸಿದೆ. ಇದಾಗ ಇವತ್ತ ಬಸವಧರ್ಮ ಪೀಠ, ಬಸವಧರ್ಮ ಪೀಠ ಇದು ಬಹಳ ಅದ್ಭುತವಾದಂತಹ ಕಾರ್ಯವನ್ನು ಮಾಡ್ತಾ ಇದೆ ಅಂತ ಎಲ್ಲರಿಗೂ ಗೊತ್ತಿದೆ. ಅಂದಾಗ ನಾವು ಬಸವಧರ್ಮ ಪೀಠದಿಂದ ಅವರಿಗೂ ಸತ್ಕಾರ ಮಾಡಿ ನಾನಿಲ್ಲಿ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಶರಣ ಶರಣ.